ಏನು ಕಳೆದ ಹಲವು ದಿನಗಳಿಂದ BJP SC, SP, TSP ಹಣ ಕಳೆದ ಎರಡು ಬಡ್ಜೆಟ್ನಲ್ಲೂ ಕೂಡ ಈ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿಕೊಂಡಿರೋದ್ರ ವಿರುದ್ಧ BJP ಹೋರಾಟ ಮಾಡಿತ್ತು. ಕಳೆದ ಎರಡು ಬಡ್ಜೆಟ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಸುಮಾರು 25,000 ಕೋಟಿ ರೂಪಾಯಿ ಹಣವನ್ನು ದಲಿತರ ಶ್ರೇಯೋಭಿವೃದ್ಧಿಗಿಟ್ಟಂಥ ಹಣವನ್ನು ಬಳಸ್ಕೊಂಡಿದ್ರು. ಮತ್ತೆ ಅದೇ ಪುನರಾವರ್ತನೆ ಮಾಡಿದ್ದಾರೆ. ಈ ಬಾರಿಯ ಬಡ್ಜೆಟ್ನಲ್ಲೂ ಕೂಡ ಸುಮಾರು 13,500 ಕೋಟಿ ರೂಪಾಯಿ ಏನು ಈ SC, SP, TSP ಹಣ ಏನಿದೆ ಅದನ್ನು ಗ್ಯಾರಂಟಿಗಳಿಗೆ ಬಳಸ್ಕೊಂಡಿರುವಂಥದ್ದು. ಮತ್ತೆ ದಲಿತರ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಏನು ಕಳೆದ ಹಲವು ದಿನಗಳಿಂದ ರಾಜ್ಯದ ವಿವಿಧ ಕಡೆ BJP ಈ ಸಂಬಂಧ ಹೋರಾಟವನ್ನು ಮಾಡಿತ್ತು. ಯಾವುದನ್ನೂ ತಲೆಗೆಡಿಸ್ಕೊಳ್ಳದೆ ಏನು ಅಂಬೇಡ್ಕರ್ ಆಶಯ ಆಯಿತು, ಸ್ಪೆಷಲ್ ಕಾಂಪೊನೆಂಟು ದಲಿತರನ್ನ ಮೇಲಕ್ಕೆ ತೆಗೆದುಕೊಂಡು ಬರಬೇಕು ಅಂತೇಳಿ ಆ ಒಂದು ದಾರಿಯನ್ನು ತಪ್ಪುವಂಥ ಕೆಲಸ ಸರ್ಕಾರ ಮಾಡಿದೆ. ಅವರಿಗೆ ಇಟ್ಟಂಥ 42,000 ಕೋಟಿ ರೂಪಾಯಿ ಹಣದಲ್ಲಿ 13,500 ಕೋಟಿ ರೂಪಾಯಿ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿರೋದು ಕಾಣುತ್ತೆ. ಇದನ್ನು ಅಕ್ಷಮ್ಯ ಅಪರಾಧ. BJP ಇದನ್ನು ತೀವ್ರವಾಗಿ ಹೋರಾಟದ ಇಡೀ ರಾಜ್ಯದಲ್ಲಿ ಮಾಡುತ್ತೆ.
ಹೋದ್ ಸಲಿದ ಈ ಸಲ ಈಗ
ಈ ಸತಿ ನಿನ್ನೆ ಬಡ್ಜೆಟ್ ಮಂಡಿಸಿದಂಥ ಬಡ್ಜೆಟ್ನಲ್ಲಿ 42,000 ಕೋಟಿ ರೂಪಾಯಿ ಇದಕ್ಕೆ ಕಾಂಪೊನೆಂಟ್ಗೆ ಇಟ್ಟಿದ್ರು. ಈ ಏನು SC, SP, TSP ಅಂತಂದರೆ special component and special programme of tribes and schedule ಇವರಿಗೆ ಅಂತ ಇಟ್ಟಂಥದ್ದು. ಅಂದರೆ ಅವ್ರಿಗೆ ವಿಶೇಷವಾಗಿ ಅವರನ್ನು ಮೇಲಕ್ಕೆ ತೆಗೆದುಕೊಂಡು ಬರಬೇಕು ಅಂತ ಇಟ್ಟಂಥ ಹಣ ಆ 42,000 ಕೋಟಿ ಒಳಗಡೆ ಈ ಬಾರಿನೂ ನಿನ್ನೆ ಬಡ್ಜೆಟ್ ಏನು ಮಂಡಿಸಿದ್ರು ಸಿದ್ದರಾಮಯ್ಯನವರು, ಅದರಲ್ಲಿ 13,500 ಕೋಟಿ ರೂಪಾಯಿ ಈ ಗ್ಯಾರಂಟಿಗೆ ಬಳಸ್ಕೊಂಡಿದ್ದಾರೆ.
ಯಾವ ಸ್ಕೀಮ್ಗೆ ಗ್ಯಾರಂಟಿ?
ಒಟ್ಟು ಗ್ಯಾರಂಟಿ ಏನು 52,000 ಕೋಟಿ ಗ್ಯಾರಂಟಿಗೆ ಏನಿದೆ, ಈ 52,000 ಕೋಟಿಗೆ ದಲಿತರ ಹಣವನ್ನು ಬಳಸ್ಕೊಂಡಿದ್ದಾರೆ.
ಒಟ್ಟು ಗ್ಯಾರಂಟಿ ಇದ್ರ ಬಗ್ಗೆ ಯಾಕೆ ಅವರ ಪಕ್ಷದವ್ರು ಯಾರು ಚಕಾದಾರ ಇರ್ತಾರ ದಲಿತ?
ಅದೇ ಇವತ್ತು ಕಾಂಗ್ರೆಸ್ಸಿನ ಒಳಗಡೆ ಒಂದು ಕಾಲದಲ್ಲಿ ಅವತ್ತಿನ ದಿನ ಬೂಸಾ ಬಸವಲಿಂಗಪ್ಪನವರು, HK Ranganath ಅವರು ಅಂಥ ವ್ಯಕ್ತಿಗಳಿದ್ರೆ ಇವತ್ತು ಈ ಥರದ ಆಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಇವತ್ತು ದಲಿತ ಸಂಘಟನೆಗಳು ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಹೋರಾಟ ಮಾಡ್ತಿದೆ. ಆದರೂ ಕೂಡ ಸರ್ಕಾರ ಕಳೆದ ಎರಡು ಮುಂಗಡ ಪತ್ರದಲ್ಲಿ 25,000 ಕೋಟಿ ಬಳಸ್ಕೊಂಡಿತ್ತು. ಈ ಬಾರಿ ಮತ್ತೆ 13,500 ಕೋಟಿ, ಒಟ್ಟು ಇಲ್ಲಿ ಗಂಟೆ 25 ಒಂದು 13 ಅಂದರೆ 38,000 ಕೋಟಿ ರೂಪಾಯಿ ದಲಿತರ ಹಣವನ್ನು ಗ್ಯಾರಂಟಿಗೆ ಬಳಸ್ಕೊಂಡಿದ್ದಾರೆ.
ನಿಮ್ಮ ಪಾರ್ಟಿ ಹೋರಾಟ ಮಾಡೋದು?
ಖಂಡಿತ ಹೋರಾಟ ಮಾಡುತ್ತೆ, ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡುತ್ತೆ.